ಪ್ರಧಾನಿ ನರೇಂದ್ರ ಮೋದಿಯವರನ್ನ ಟೀಕಿಸುವುದರಲ್ಲಿ ಒಂದು ಹೆಜ್ಜೆ ಮುಂದೆ ಅಂದ್ರೆ ಅದು ನಟ ಪ್ರಕಾಶ್ ರೈ. ಜಸ್ಟ್ ಆಸ್ಕಿಂಗ್ ಅನ್ನುವ ಹ್ಯಾಶ್ ಟ್ಯಾಗ್ ಮೂಲಕ ಸಾಕಷ್ಟು ಸದ್ದು ಮಾಡಿದವರು ಪ್ರಕಾಶ್ ರೈ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಮೋದಿಯವರನ್ನ ವಿರೋಧಿಸುವ ಯಾವೆಲ್ಲ ಪಕ್ಷಗಳೇ ಇದಾವೋ ಅವರೆಲ್ಲರಿಗೂ ಕೂಡ ಪ್ರಕಾಶ್ ರೈ ಮೇಲೆ ಒಂದಿಷ್ಟು ಪ್ರೀತಿ ಜಾಸ್ತಿ, ಅವರೆಲ್ಲರಿಗೂ ಕೂಡ ಪ್ರಕಾಶ್ ರೈ ಮೇಲೆ ಲವ್. ಹಾಗಂತ ಇದೀಗ ಪ್ರಕಾಶ್ ರೈ ಅವರನ್ನ ಮೆಚ್ಚಿಕೊಂಡಿದ್ದ ಯಾವ ಪಕ್ಷಗಳಿತ್ತೋ ಆ ಎಲ್ಲ ಪಕ್ಷಗಳಿಂದ ಪ್ರಕಾಶ್ ರೈ ದೂರ ಸರಿದಂತೆ ಕಾಣಿಸ್ತಾ ಇದೆ. ಇದಕ್ಕೆ ಇಂಬು ಕೊಟ್ಟಿರುವಂತದ್ದು ಕೇರಳ ಸಾಹಿತ್ಯ ಉತ್ಸವದಲ್ಲಿ ಪ್ರಕಾಶ್ ರೈ ಅವರು ಕೊಟ್ಟ ಹೇಳಿಕೆ. ಮುಂಬರುವ ಲೋಕಸಭಾ ಎಲೆಕ್ಷನ್ ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸುವಂತೆ ಮೂರೂ ಪಕ್ಷಗಳು ಕೂಡ ನನಗೆ ಮನವಿಯನ್ನ ಮಾಡಿಕೊಂಡಿದೆ, ನನಗೆ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅದ್ಯಾವುದೇ ಕಾರಣಕ್ಕೂ ಕೂಡ ನಾನು ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸೋದಿಲ್ಲ ಅಂತ ಪ್ರಕಾಶ್ ರೈ ಹೇಳಿದ್ದಾರೆ. ಇದಕ್ಕೆ ಕಾರಣವನ್ನು ಕೊಟ್ಟಿರುವ ಅವರು, ನಾನು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ದ್ವೇಷ ಮಾಡೋದಿಲ್ಲ, ನಮ್ಮ ನಡುವೆ ಯಾವುದೇ ಆಸ್ತಿ ವಿವಾದಗಳಿಲ್ಲ, ಅವರ ಕರ್ತವ್ಯ ನಿರ್ವಹಣೆ ಸರಿಯಾಗಿರಲಿ ಅನ್ನುವ ಕಾರಣಕ್ಕಾಗಿ ನಾನು ಪದೇ ಪದೇ ಅವರನ್ನ ಪ್ರಶ್ನೆ ಮಾಡುತ್ತೇನೆ ಅಂದಿದ್ದಾರೆ. ಈ ಮೂಲಕ ಮೋದಿಯವರ ವಿರೋಧಿ ಪಾಳಯದಲ್ಲಿ ಗುರುತಿಸಿಕೊಂಡಿದ್ದಂತಹ ರಾಜಕೀಯ ಪಕ್ಷಗಳಿಂದಲೂ ಕೂಡ ಒಂದು ಹೆಜ್ಜೆ ಹಿಂದೆ ಇರುವ ಸೂಚನೆಯನ್ನ ಪ್ರಕಾಶ್ ರೈ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸೋದಕ್ಕೆ ಪ್ರಿಯಾಂಕಾ ಗಾಂಧಿ ಸಿದ್ಧರಿಲ್ವೇ, ರಾಹುಲ್ ಗಾಂಧಿ ಸಿದ್ಧರಿಲ್ವೇ, ಅಥವಾ ಬೇರೆ ಪಕ್ಷದ ನಾಯಕರಿಲ್ವೇ? ಘಟಾನುಘಟಿ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಸ್ಪರ್ಧಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬದಲಾಗಿ ಪ್ರಧಾನಿಯವರನ್ನ ಟೀಕಿಸುತ್ತಾರೆ ಅನ್ನುವ ಕಾರಣಕ್ಕಾಗಿ ಪ್ರಕಾಶ್ ರೈ ಅವರ ಮುಂದೆ ನೀವು ಸ್ಪರ್ಧಿಸಿ ಅಂತ ಒತ್ತಡ ಹೇರುವಂಥದ್ದು, ಮನವಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅಂದ ಹಾಗೆ ಪ್ರಕಾಶ್ ರೈ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಎಲೆಕ್ಷನ್ ಅಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಸೋಲನ್ನು ಕೂಡ ಕಂಡಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರನ್ನ ಟೀಕಿಸುವುದರಲ್ಲಿ ಒಂದು ಹೆಜ್ಜೆ ಮುಂದೆ ಅಂದ್ರೆ ಅದು ನಟ ಪ್ರಕಾಶ್ ರೈ. ಜಸ್ಟ್ ಆಸ್ಕಿಂಗ್ ಅನ್ನುವ ಹ್ಯಾಶ್ ಟ್ಯಾಗ್ ಮೂಲಕ ಸಾಕಷ್ಟು ಸದ್ದು ಮಾಡಿದವರು ಪ್ರಕಾಶ್ ರೈ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಮೋದಿಯವರನ್ನ ವಿರೋಧಿಸುವ ಯಾವೆಲ್ಲ ಪಕ್ಷಗಳೇ ಇದಾವೋ ಅವರೆಲ್ಲರಿಗೂ ಕೂಡ ಪ್ರಕಾಶ್ ರೈ ಮೇಲೆ ಒಂದಿಷ್ಟು ಪ್ರೀತಿ ಜಾಸ್ತಿ, ಅವರೆಲ್ಲರಿಗೂ ಕೂಡ ಪ್ರಕಾಶ್ ರೈ ಮೇಲೆ ಲವ್. ಹಾಗಂತ ಇದೀಗ ಪ್ರಕಾಶ್ ರೈ ಅವರನ್ನ ಮೆಚ್ಚಿಕೊಂಡಿದ್ದ ಯಾವ ಪಕ್ಷಗಳಿತ್ತೋ ಆ ಎಲ್ಲ ಪಕ್ಷಗಳಿಂದ ಪ್ರಕಾಶ್ ರೈ ದೂರ ಸರಿದಂತೆ ಕಾಣಿಸ್ತಾ ಇದೆ. ಇದಕ್ಕೆ ಇಂಬು ಕೊಟ್ಟಿರುವಂತದ್ದು ಕೇರಳ ಸಾಹಿತ್ಯ ಉತ್ಸವದಲ್ಲಿ ಪ್ರಕಾಶ್ ರೈ ಅವರು ಕೊಟ್ಟ ಹೇಳಿಕೆ. ಮುಂಬರುವ ಲೋಕಸಭಾ ಎಲೆಕ್ಷನ್ ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸುವಂತೆ ಮೂರೂ ಪಕ್ಷಗಳು ಕೂಡ ನನಗೆ ಮನವಿಯನ್ನ ಮಾಡಿಕೊಂಡಿದೆ, ನನಗೆ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅದ್ಯಾವುದೇ ಕಾರಣಕ್ಕೂ ಕೂಡ ನಾನು ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸೋದಿಲ್ಲ ಅಂತ ಪ್ರಕಾಶ್ ರೈ ಹೇಳಿದ್ದಾರೆ. ಇದಕ್ಕೆ ಕಾರಣವನ್ನು ಕೊಟ್ಟಿರುವ ಅವರು, ನಾನು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ದ್ವೇಷ ಮಾಡೋದಿಲ್ಲ, ನಮ್ಮ ನಡುವೆ ಯಾವುದೇ ಆಸ್ತಿ ವಿವಾದಗಳಿಲ್ಲ, ಅವರ ಕರ್ತವ್ಯ ನಿರ್ವಹಣೆ ಸರಿಯಾಗಿರಲಿ ಅನ್ನುವ ಕಾರಣಕ್ಕಾಗಿ ನಾನು ಪದೇ ಪದೇ ಅವರನ್ನ ಪ್ರಶ್ನೆ ಮಾಡುತ್ತೇನೆ ಅಂದಿದ್ದಾರೆ. ಈ ಮೂಲಕ ಮೋದಿಯವರ ವಿರೋಧಿ ಪಾಳಯದಲ್ಲಿ ಗುರುತಿಸಿಕೊಂಡಿದ್ದಂತಹ ರಾಜಕೀಯ ಪಕ್ಷಗಳಿಂದಲೂ ಕೂಡ ಒಂದು ಹೆಜ್ಜೆ ಹಿಂದೆ ಇರುವ ಸೂಚನೆಯನ್ನ ಪ್ರಕಾಶ್ ರೈ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸೋದಕ್ಕೆ ಪ್ರಿಯಾಂಕಾ ಗಾಂಧಿ ಸಿದ್ಧರಿಲ್ವೇ? ರಾಹುಲ್ ಗಾಂಧಿ ಸಿದ್ಧರಿಲ್ವೇ? ಅಥವಾ ಬೇರೆ ಪಕ್ಷದ ನಾಯಕರಿಲ್ವೇ? ಘಟಾನುಘಟಿ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಸ್ಪರ್ಧಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬದಲಾಗಿ ಪ್ರಧಾನಿಯವರನ್ನ ಟೀಕಿಸುತ್ತಾರೆ ಅನ್ನುವ ಕಾರಣಕ್ಕಾಗಿ ಪ್ರಕಾಶ್ ರೈ ಅವರ ಮುಂದೆ ನೀವು ಸ್ಪರ್ಧಿಸಿ ಅಂತ ಒತ್ತಡ ಹೇರುವಂಥದ್ದು, ಮನವಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅಂದ ಹಾಗೆ ಪ್ರಕಾಶ್ ರೈ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಎಲೆಕ್ಷನ್ ಅಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಸೋಲನ್ನು ಕೂಡ ಕಂಡಿದ್ರು.